Guarantee ಯೋಜನೆಯಿಂದ ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಎಂಬ ಮಾಜಿ ಸಿಎಂ HD ಕುಮಾರಸ್ವಾಮಿಯವರ ಹೇಳಿಕೆಯನ್ನ ವಿರೋಧಿಸಿ ಬಂಟ್ವಾಳ ಮತ್ತು ಪಾಣೆಮಂಗಳೂರು ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಬಿಸಿ ರೋಡ್‌ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಸಚಿವ ರಮಾನಾಥ ರೈ, ಚುನಾವಣೆ ಸಂದರ್ಭ ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಅದು ಬೋಗಸ್ ಕಾರ್ಡ್ ಅಂತ ಟೀಕಿಸಿದ್ರು. ಆದರೆ ಈಗ ಜನರು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿಯವರು ಮಹಿಳೆಯರ ನೈತಿಕ ಮೌಲ್ಯ ಕುಸಿಯುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಖಂಡನೀಯ ಎಂದು ರಮಾನಾಥ ರೈ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕ ಸರ್ಕಾರ ಜನರ ಹಿತವನ್ನ ಗಮನದಲ್ಲಿಟ್ಟುಕೊಂಡು ಗ್ಯಾರಂಟಿ ಯೋಜನೆಯನ್ನ ಭರವಸೆ ಪ್ರಕಾರ ಇವತ್ತು ಅನುಷ್ಠಾನಕ್ಕೆ ತಂದಿದೆ. ಗ್ಯಾರಂಟಿ ಯೋಜನೆ ನಾವು ಚುನಾವಣೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ ಅನ್ನು ಕೊಟ್ಟಾಗ ಇದು ಬೋಗಸ್ ಕಾರ್ಡ್ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಆ ಕಾರ್ಡು ಜನರಿಗೆ ಮುಟ್ಟಿದೆ, ಜನರಿಗೆ ಸಿಗ್ತಾ ಇದೆ. ಅದರ ಗ್ಯಾರಂಟಿ ಫಲಾನುಭವಿಗಳು ಅದರ ಲಾಭವನ್ನು ಪಡೀತಾ ಇದೆ. ಇವತ್ತು ಹೆಣ್ಮಕ್ಳು ಆ ಲಾಭವನ್ನು ಪಡೀತಿರ್ತಕ್ಕಂಥದನ್ನ ಕೆಲವು ಜನರಿಗೆ ನೋಡ್ಲಿಕ್ಕೆ ಆಗುವುದಿಲ್ಲ. ಅವರು ಹೆಣ್ಮಕ್ಳನ್ನೇ ಅಪಮಾನಿಸ್ತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಇವತ್ತು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಹೆಣ್ಮಕ್ಳು ದಾರಿ ತಪ್ತಾರೆ ಅಂತ ಹೇಳಿ ಅವರ ನೈತಿಕ ಮೌಲ್ಯವನ್ನ ಕುಸಿಯತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ಇದನ್ನು ಸಮಸ್ತ ನಾಗರಿಕರು ಖಂಡಿಸಬೇಕಾಗಿದೆ. ನಾವು ಮಾತಿಗೆ ಮಾತಾಡ್ತಾ ಮಾತೆಯರಂತ ಹೇಳ್ತಕ್ಕಂಥ ಜನರು ಇವರು. ಅವರ ಮುಖ್ಯ ಪ್ರಮುಖ ಪಕ್ಷ ಮಾತೆಯರು ಅಂತ ಹೇಳಿ ಜನರ ಮತವನ್ನು ಕೇಳಲಿಕ್ಕೆ ಮಾತ್ರ ಮಾತೆಯರನ್ನು ಅಂತ ಹೇಳ್ತಾರೆ ಹೊರತು ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಇವತ್ತು ಈ ಸಂದರ್ಭದಲ್ಲಿ ಈ ಒಂದು ಫಲಾನುಭವಿಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಸಮಸ್ತ ಈ ಫಲಾನುಭವಿಗಳು ಯಾರಿದ್ದಾರೆ, ಗ್ಯಾರಂಟಿ ಕಾರ್ಡನ್ನ ಪಡ್ಕೊಂಡವರು ಇವತ್ತು ಅವರಿಗೆ ದುಡ್ಡು ಸಿಕ್ಕಿದೆ ಅಂತ ಎಲ್ಲರಿಗೂ ಕೂಡ ಇವತ್ತು ಅಗೌರವ ಮಾಡಿದಂತೆ ಆಗುತ್ತೆ. ಇವರಿಗೆ ಸರಿಯಾದ ಪಾಠವನ್ನ ತಾವೆಲ್ಲ ಕಲಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇವತ್ತು ನಾವು ಏನು ಕಾರ್ಯಕ್ರಮ ಮಾಡಿದ್ದೇವೆ ಅದು ಹೆಣ್ಣು ಮಕ್ಕಳ ಒಂದು ಹಿತದ ದೃಷ್ಟಿಯಿಂದ ಬಹಳ ಪ್ರಮುಖ. ಒಂದು ಮನೆಯನ್ನು ನಡೆಸುವವರು ಹೆಣ್ಮಗಳು. ಇವತ್ತು ಯಾವುದೇ ಕಾರ್ಯಕ್ರಮಗಳು ಇವತ್ತು ನಮ್ಮ ಮನೆಗೆ ಕೊಡ್ತಕ್ಕಂಥ ಕರೆಂಟ್ ಬಿಲ್ ಏನು ಬರ್ತದೆ ಅದು ಹೆಣ್ಮಗಳ ಕೈಗೆ ಸಿಗುತ್ತೆ. ಆದ್ದರಿಂದಾಗಿ ಇವತ್ತು ಅದು ಕೂಡ ಹೆಣ್ಮಗಳಿಗೆ ಒಂದು ರೀತಿಯಲ್ಲಿ ಮಾನಸಿಕ ನೆಮ್ಮದಿ ಕೊಟ್ಟಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ಬೇಕಾಗಿದೆ. ಇವತ್ತು ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನಲ್ಲಿ ಧರ್ಮಾರ್ಥ ಪ್ರಯಾಣ ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಇವತ್ತು ಗೃಹಲಕ್ಷ್ಮಿ ಕಾರ್ಯಕ್ರಮದಲ್ಲಿ ಮಹಿಳೆಗೆ ಸಿಗ್ತಕ್ಕಂಥ ಹಣಕಾಸು ಇರ್ಬೋದು, ಇವತ್ತು ಮನೆ ನಡೆಸ್ತಕ್ಕಂಥ ಹೆಣ್ಮಗಳು ಆ ಒಂದು ದುಡ್ಡನ್ನ ಪಡ್ಕೊಂಡು ಇವತ್ತು ಸ್ವಾಭಿಮಾನದಿಂದ ತಲೆ ಎತ್ತಿ ತಿರುಗ್ತಕ್ಕಂಥ ಆಗಿದೆ ಅನ್ನುವಂಥದ್ದನ್ನ ನೀವು ಎಲ್ಲರೂ ತಿಳ್ಕೊಳ್ಬೇಕಾಗಿದೆ. ಖಂಡಿತವಾಗಿ ಈ ಸರಿ ಈ ಚುನಾವಣೆಯಲ್ಲಿ ಹೆಣ್ಮಕ್ಳು ಅವರಿಗೆ ಏನು ಸರ್ಕಾರದ ಸಹಾಯ ಆಗಿದೆ ಅದನ್ನ ಅವರು ಆ ಋಣವನ್ನ ತೀರಿಸ್ತಾರೆ ಅಂತ ಹೇಳ್ತಕ್ಕಂಥ ಒಂದು ವಿಶ್ವಾಸ ನನಗಂತೂ ಖಂಡಿತ ಇದೆ. ಖಂಡಿತವಾಗಿ ಈ ರಾಜ್ಯದ ಹೆಣ್ಮಕ್ಳು ಏನು ಅವರಿಗೆ ಸಹಕಾರ ಆಗಿದೆ ಅದರ ಲಾಭವನ್ನು ಪಡೆದಂತವರು ಬಹುಶಃ ಋಣವನ್ನು ಇಟ್ಕೊಳ್ಳಿಕ್ಕಿಲ್ಲ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭ ಹೇಳ್ತಾ, ಬಹುಶಃ ಈ ಒಂದು ಹೆಣ್ಮಕ್ಳಿಗೆ ಅಪಮಾನ ಮಾಡಿರ್ತಕ್ಕಂಥದ್ದನ್ನ ನಾವು ಪ್ರತಿಭಟಿಸಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಈ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಇದು ಕೇವಲ ಹೆಣ್ಮಕ್ಳಿಗೆ ಮಾತ್ರ ಆದಂತ ಅಪಮಾನ ಅಂತಲ್ಲ, ಇಡೀ ನಾಗರಿಕ ಸಮಾಜ ಇದನ್ನು ಖಂಡಿಸಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.